ಹೊರಟಿದ್ದಾಳೆ ಬಿಲ್ಲಿ ನಮ್ಮನ್ನು ಬಿಟ್ಟು. ಅವಳೇ ಹೋಗಿ ಜ್ಯೂಸ್ ತರ್ತಾಳೆ ಇವತ್ತು. ನಾನು ಟ್ರೈನಿಂಗ್ ಕೊಟ್ಟಿದ್ದೇನೆ. Sara said you cannot dance. ಅವಳ ಎದುರಲ್ಲಿ ಒಂದು ಎರಡು ಸ್ಟೆಪ್ ಮಾಡಿ ತೋರಿಸು ನೆಕ್ಸ್ಟ್ ಟೈಮ್. ಸ್ಪ್ರೌಟ್ಸ್ ಸಿಗ್ತದೆ ಬಾ. ಬಿಸಿಲ್ಸೆಲ್ಲ ಮಳೆ ಸೆಲ್ಲ ನಾವು ಕ್ಯಾಪ್ ಹಾಕಿ ತಿರುಗ್ತಿದ್ದೆವು. ಹೇ ಬೇರೆ ಅದೇನದು ಇಷ್ಟು ಜಾಗ ಇರುವಾಗ ಅಲ್ಲಿ ನೀರಲ್ಲೇ ನಪ್ಪೆಲ್ಲುದು. ಹಿಂದೆ ಹೋದ್ರು ವೀನಕ್ಕ ಮಲಗಿಸ್ತಿದ್ದಾರ. ಮಂಡೆ ಸರಿ ಇಲ್ಲದ್ರೆ ಎಂತ ಮಾಡ್ಲಿಕ್ಕೆ ಮನಸ್ಸು ಬರುದಿಲ್ಲ ಅಲ್ಲ.
ನಮಸ್ಕಾರ ಎಲ್ಲರಿಗೂ, ನನ್ನ ಹೆಸರು ಶರಾನ್ Kunder. Welcome back to my channel.
ಇದು ಕಿಯಾರನ ಡ್ರೆಸ್. ಇವತ್ತು ಟೀಚರ್ ಆಗಿ ಡ್ರೆಸ್ ಮಾಡ್ಲಿಕ್ಕೆ ಹೇಳಿದ್ದಾರೆ. ಇಲ್ಲಿದ್ದು ಮಕ್ಕಳೆಲ್ಲ ಹೀಗೆ ಹಾಕು, ಟೀಚರ್ಸ್ನವರೆಲ್ಲ ಪ್ಯಾಂಟ್ ಟಾಪೇ ಹಾಕುದು. ಸೊ ಹೀಗೆ ಡ್ರೆಸ್ ಮಾಡಿ ಮ್ಯಾಚಿಂಗ್ ಮ್ಯಾಚಿಂಗ್ ಕ್ಲಿಪ್ ಮತ್ತು ಬೋ ಮತ್ತು ರಬ್ಬರ್ ಬ್ಯಾಂಡ್. ಪ್ಲೀಸ್ ಶೂಸ್ ಗಲೀಜು ಮಾಡಬೇಡ, ಹೋಗು. ಬರುವವರೆಗೆ ಅದು ಸರಿ ಕಟ್ಟಿರ್ಲಿ ಮಾರಾಯ. ಓ ಅದು ಬಿಲ್ಲಿ ಬಿಲ್ಲಿ ಇಲ್ಲಿದ್ದಾಳೆ. ಒಂದು ಬಾಯಿ ಮಾಡಿ ಎಲ್ಲರೂ ಸಹ. ಹೊರಟಿದ್ದಾಳೆ ಬಿಲ್ಲಿ ನಮ್ಮನ್ನು ಬಿಟ್ಟು. ಇದು ಅವಳ ಅಸೈನ್ಮೆಂಟ್ ಬ್ಯಾಗ್. ಇವತ್ತು ಒಳ್ಳೆ ಸ್ಪೀಚ್ ಕೊಟ್ಲು ಮತ್ತೆ ಹೇಳಿದಾಗೆ ಕೇಳಿದ್ಲು. ಮೆಲ್ಲ ಅಕ್ಕ, ಮೆಲ್ಲ ಮೆಲ್ಲ, ಹೆದ್ರಿಕೆ ಆಯ್ತಾ? ಸೊ ಇವತ್ತು ಅವಳಿಗೊಂದು ಜ್ಯೂಸ್. ನೀನು ಅಂಗಡಿಗೆ ಹೋಗಿ ಜ್ಯೂಸ್ ತಗೊಳ್ಬೇಕು, ಓಕೆ? ಎಂತ ಹೇಳ್ಬೇಕು ಅಂಗಡಿ ಅವ್ರಿಗೆ? ಕಿರ್ಚು ಬೇಡ ಮಾರೆ, ಅಲ್ಕಿ ಬೀಳುವವರು ಅವರು. ಎಂಟರ್ ಆಗುವಾಗ ಹಾಯ್ ಗುಡ್ ಆಫ್ಟರ್ನೂನ್ ಅಂತ ಹೇಳ್ಬೇಕು ಫಸ್ಟ್, ಓಕೆ? ಹೋಗ್ತಿದ್ದಾಳೆ ಕಿಯಾ. ಅವಳೇ ಹೋಗಿ ಜ್ಯೂಸ್ ತರ್ತಾಳೆ ಇವತ್ತು. ನಾನು ಟ್ರೈನಿಂಗ್ ಕೊಟ್ಟಿದ್ದೇನೆ ನೋಡು. ಮೆಲ್ಲ ಮೆಲ್ಲ, ಸ್ಟಂಟ್ಸ್ ಬೇಡ, ಬಾ. ಯಾರ್ಗ ಹಾಯ್? ಹೋಗು, ಅಂಗಡಿ ಒಳಗೆ ಹೋಗು. ಇದುವೇ ನಮ್ಮ ಮನೆ ಹತ್ರ ಇರುವ ಅಂಗಡಿ. Pull pull. Which dirham? First you have to buy juice and come. Then he'll tell how much dirham. Go. Which juice? Yeah. Huh? Which one? Berry juice you want? Lemon juice ಇಲ್ಲಿ ಉಂಟಲ್ಲ, ಗ್ರೀನ್ ಲೆಮನ್ ಜ್ಯೂಸ್ ನೋಡಿ ಇಲ್ಲಿ. ಕಿವಿಯಾ ಇದಾ? ಅದಾ? Lime and mint. Okay okay. Ishi ಬಾಯ್ ಹಾಕ್ಬೇಡ. ಹಣ ಕೊಡಬೇಕಲ್ಲ ಅವ್ರಿಗೆ. ಎಷ್ಟು ಅಂತ ಕೇಳು ಫಸ್ಟ್, ಎಷ್ಟು ಅಂತ ಕೇಳು. How much ಕೇಳು, ಹೋಗು.
How much?
You have one, two and 50 fils you can give this, okay?
Thank you.
Let's go. Job, Kiara. Very good, very good. No, ಊಟ ಮಾಡಿ ಆದ ಮೇಲೆ. ಓಕೆ. ನಾನು ಹಾಗೂ ಕಿಯಾರ ಹೊರಟಿದ್ದೇವೆ. ವಾಶ್ರೂಮ್ ಟಿಶ್ಯೂಸ್ ಎಲ್ಲ ಖಾಲಿಯಾಗಿತ್ತು. ನಮ್ಮ ಅಜ್ಮಾನಲ್ಲಿ ಒಂದು ಸ್ಟೋರ್ ಉಂಟು, ಅಲ್ಲಿ ಒಳ್ಳೆ ಕ್ವಾಲಿಟಿ ಟಿಶ್ಯೂ ಸಿಗ್ತದೆ, ಹೋಲ್ಸೇಲ್ ಶಾಪ್ ಅದು. ಸೊ ಅಲ್ಲಿಗೆ ನಾವಿಬ್ಬರು ಸಹ ಹೋಗ್ತಿದ್ದೇವೆ ಟಿಶ್ಯೂಸ್ ತರಲಿಕ್ಕೆ. ಇದು ನಮ್ಮ ಅಜ್ಮಾನ್ ಇಂಡಸ್ಟ್ರಿಯಲ್ ಏರಿಯಾ, ನಮ್ಮ ಮನೆ ಹತ್ರ ಇರುವ ಇಂಡಸ್ಟ್ರಿಯಲ್ ಏರಿಯಾ. ಇದೆಲ್ಲ ಶಾಪಿಂಗ್ ಸೆಂಟರ್ಸ್ ನಮ್ಮ ಇಂಡಸ್ಟ್ರಿಯಲ್ ಏರಿಯಾದು. ಉಂಟಂತೇಳಿ ಹಾಕುದಲ್ಲ ಮಗ, ಬಿಸಿಲಿದ್ರೆ ಹಾಕಬೇಕು. ಫೋಟೋಗ ಬಿಸಿಲ್ಸೆಲ್ಲ ಮಳೆ ಸೆಲ್ಲ ನಾವು ಕ್ಯಾಪ್ ಹಾಕಿ ತಿರ್ಗ್ತಿದ್ದೆವು. ಬಾ ಮರೆಯ ಬಾ. ಇದೇ ಅಂಗಡಿಗೆ ಬಂದಿದ್ದೇವೆ. ಇಲ್ಲಿ ಕ್ಲೀನಿಂಗ್ ಐಟಮ್ ಎಲ್ಲ ಸ್ವಲ್ಪ ಹೋಲ್ಸೇಲ್ಗೆ ಸಿಗ್ತದೆ. ಇದೆಲ್ಲ ಐಟಮ್ ಸಿಗ್ತದೆ. ಇದೆಲ್ಲ ಇಂಡಸ್ಟ್ರಿಯಲ್ ಏರಿಯಾದಲ್ಲಿರುವ ಗೌನ್ ಶಾಪ್ಸ್.
ಅಜ್ಮಾನಲ್ಲಂತೂ ಗೌನ್ ಶಾಪ್ಸ್ ತುಂಬಾನೇ ಫೇಮಸ್ ಆಯ್ತಾ. ತುಂಬ ಜನರು ಒಮಾನಿಂದ ಸಹ ಬರ್ತಾರೆ ಇಲ್ಲಿಯ ಗೌನ್ ಪರ್ಚೇಸ್ ಮಾಡಲಿಕ್ಕೆ. ಚರ್ಚೆ ಮಾಡಿದ್ರಂತೂ ಒಳ್ಳೆ ರೇಟಿಗೆ ಕೊಡ್ತಾರೆ. ನಮ್ಮಲ್ಲೆಲ್ಲ ಹೇಗೆ ಖಾಲಿ ಕ್ರಿಶ್ಚಿಯನ್ಸ್ನವರು ಹೆಚ್ಚಾಗಿ ಗೌನ್ ಹಾಕ್ತಾರಲ್ಲ, ಆದರೆ ಇಲ್ಲಿ ಹೇಗೆ ಗೊತ್ತುಂಟಾ, ಅರಬಿಗಳಿದ್ದಾರಲ್ಲ, ಅವರ ಮದುವೆಗಳಿಗೆಲ್ಲ ಗೌನ್ಸ್ ಹಾಕ್ಲಿಕ್ಕೆ ಇಷ್ಟಪಡ್ತಾರೆ, ಫ್ಯಾಷನೇಬಲ್ ಗೌನ್ಸ್ ಹಾಕ್ತಾರೆ.
ಹೇ ಪೇರೆ. ಈ ನಮ್ಮದು ವರ್ಡಿಂಗ್ಸ್ ಅವಳ್ದೆ, ಲಿರಿಕ್ಸ್ ಬರ್ದವ್ರು ತಲೆ ತಿರುಗಿ ಬೀಳುವರು. ಈ ನಮ್ಮ ಇದು ಬೈಕಂಪಾಡಿ ಉಂಟಲ್ಲ, ನಮ್ಮ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಎಂತ ಸಿಕ್ಕುದಿಲ್ಲ ಅಂತ ಇಲ್ಲ. ಬಟ್ಟೆಯಿಂದ ಹಿಡಿದು ಹಾರ್ಡ್ವೇರ್, ಸಾಫ್ಟ್ವೇರ್, ಬಟ್ಟೆ ಒಗೆಯುವ ಸೋಪು ಎಲ್ಲ ಸಿಗ್ತದೆ ಈ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ.
Doctor, you cannot dance.
Sara said you cannot dance. ಅವಳ ಎದುರಲ್ಲಿ ಒಂದು ಎರಡು ಸ್ಟೆಪ್ ಮಾಡಿ ತೋರಿಸು ನೆಕ್ಸ್ಟ್ ಟೈಮ್, ಆಯ್ತಾ?
ಪೇರೆಂಟ್ಸ್ ಕಾಲ್ ಮಾಡ್ತಾರೆ.
ಪೇರೆಂಟ್ಸ್ ಅಂತ ಕಾಲ್ ಮಾಡುದು. ಚಿಕ್ಕ ಚಿಕ್ಕ ಸಿಲ್ಲಿ ರೀಸನ್ಸ್ಗೆ ಈ ಜೆನ್ಸಿ ಮಕ್ಕಳು ಪೊಲೀಸ್ ಅನ್ನು ಕರೀತಾರೆ, ಪೇರೆಂಟ್ಸ್ ಅನ್ನು ಕರೀತಾರೆ. ನಮ್ಗೇನು ಬೇಲೆ ಇಲ್ಲ ಅಲ್ಲಿ. ಸುಮ್ಮನಿಲ್ಲದೆ ಸರ್. ನಿಂಗೆ ಡಾನ್ಸ್ ಮಾಡ್ಲಿಕ್ಕೆ ಬರುದಿಲ್ಲ ಅಂತಿಲ್ಲ, ಅವರು ಮಕ್ಕರು ಮಾಡಿದ್ರೆ ನೀನು ಎರಡು ಸ್ಟೆಪ್ ಹಾಕಿ ತೋರಿಸ್ಬೇಕು. ಓಕೆ, ನೆಕ್ಸ್ಟ್ ಟೈಮ್ ಹೇಳು, "See, I can dance" ಅಂತ ಎರಡು ಸ್ಟೆಪ್ ಹಾಕಿ ತೋರಿಸು, ಓಕೆ?
ಇವತ್ತು ವೀಕೆಂಡ್, ಸ್ಯಾಟರ್ಡೆ. ಗಂಡ ಏನು ಸಹ ಬರಲಿಲ್ಲ, ನಾಳೆ ಬರ್ತಾರೆ ಅವ್ರು. ನಾಳೆ ಬೆಳಿಗ್ಗೆ ಅವ್ರು ಲ್ಯಾಂಡ್ ಆಗ್ತಾರೆ. ಸೊ ಇವತ್ತು ತುಂಬ ದಿನ ಆಯಿತು ಇಂಡಿಯಾ ಹೌಸ್ಗೆ ಹೋಗದೆ. ಸೊ ಮಂಡೆ ಸರಿ ಇಲ್ಲದ್ರೆ ಎಂತ ಮಾಡಲಿಕ್ಕೆ ಮನಸ್ಸು ಬರುದಿಲ್ಲಲ್ಲ. ಸೊ ಅದಕ್ಕೆ ಇವತ್ತು ಹೋಗುದು. ಎರಡು ಮಕ್ಕಳನ್ನು ಸಹ ಗಾಡಿಯಲ್ಲಿ ಲೋಡ್ ಮಾಡಿದ್ದೇನೆ. ಹೋಗಿ ಇಂಡಿಯಾ ಹೌಸಲ್ಲಿ ಒಂದು ಒಳ್ಳೆ ಬ್ರೇಕ್ಫಾಸ್ಟ್ ಮಾಡೋದು. ತುಂಬ ಟೈಮ್ ಆಯಿತು. ಅಂದರೆ ಮಂಡೇಲೆಲ್ಲ ತುಂಬ ಟೆನ್ಷನ್ ಇದ್ದರೆ ಮತ್ತೆ ಎಂತ ಸಹ ತಿನ್ನಲಿಕ್ಕೆ ಮನಸ್ಸು ಬರೋದಿಲ್ಲ. ತುಂಬ ಅಡ್ಜಸ್ಟ್ಮೆಂಟ್ ಮಾಡಿದರು ಪಾಪ ಕಿಯಾರ ಮತ್ತು ವೀನಕ್ಕ ಸಹ. ಸಿಂಪಲ್ ಆದ ಕರಿಯಲ್ಲಿ ಸಹ ಅಡ್ಜಸ್ಟ್ ಮಾಡಿಕೊಂಡು ಹೋದರು ಈ ವಾರ. ಯಾಕಂದರೆ ತುಂಬ ಕಷ್ಟದಾದ ವಾರ ಇದು ವಾರ ನಮಗೆ. ತುಂಬ ಟೆನ್ಷನ್, ತುಂಬ ಕ್ಯೂರಿಯಾಸಿಟಿ, ತುಂಬ ಎಂತ ಆಗ್ತದೆ ಅದೇ ಒಂದು ಚಿಂತೆಯಲ್ಲಿದ್ದೆವು. ಬಟ್ ಒಂದು ಕಡೆ ಒಂದು ಫೇತ್ ಸಹ ಇತ್ತು, ಎಂತ ಆಗುದು ಒಳ್ಳೆಯದಕ್ಕೆ, ದೇವರು ನಮ್ಮನ್ನು ಇಷ್ಟವರೆಗೆ ಬಿಡಲಿಲ್ಲ, ಇನ್ನೂ ಸಹ ಬಿಡುವುದಿಲ್ಲ ಅಂತೇಳಿ ಒಂದು ಫೇತ್ ಇತ್ತು. ಸೊ ಅದರಿಂದಾಗಿ ಅದು ಸಹ ಸ್ವಲ್ಪ ಟೆನ್ಷನ್ ಇರ್ತದಲ್ಲ. ಸೊ ಎಲ್ಲ ಆಯಿತು, ಬೈ ಗಾಡ್ಸ್ ಗ್ರೇಸ್ ಎಲ್ಲ ಒಳ್ಳೆ ಆಯಿತು. ಈಗ ಹೊರಟಿದ್ದೇವೆ ಎಲ್ಲ ಸಹ ಇಂಡಿಯಾ ಹೌಸಲ್ಲಿ ಬ್ರೇಕ್ಫಾಸ್ಟ್ ಮಾಡಲಿಕ್ಕೆ. ಒಳ್ಳೆ ಉಂಟಾ? ವೀಕ್ಲಿ ಗ್ರಾಸರಿ ತಗೊಳ್ಳಿಕ್ಕೆ ನಮ್ಮ ಮನೆ ಹತ್ರ ಇರುವ ಶಾಪಿಂಗ್ ಸ್ಟೋರ್ಗೆ ಬಂದೇವೆ. ಡೇ ಟು ಡೇ ಅಲ್ಲ ಮಗ, ಇದು ಮಾರ್ಕ್ ಆ್ಯಂಡ್ ಸೇವ್. ಸೊ ಇಲ್ಲಿ ಬಂದಿದ್ದೇವೆ. ಸ್ವಲ್ಪ ಇವಳಿಗೆ ಫ್ರೂಟ್ಸ್ ಎಲ್ಲ ಬೇಕಲ್ಲ ಇನ್ನು ಶಾಲೆಗೆ. ಸೊ ತಗೊಳ್ಳಿಕ್ಕೆ ಬಂದೇವೆ, ಮೂವರು ಸಹ ಬಂದೇವೆ. ಹೋಗುವ ಬಾ. ನೋ, ಈಚೆಂದ ಬಾ. ಅದೇನು ಅದು ಇಷ್ಟು ಜಾಗ ಇರುವಾಗ ಅಲ್ಲಿ ನೀರಲ್ಲೇ ನಪ್ಪೆಲ್ಲುದು? ಊರಲ್ಲಿ ಚೇಂಜ್ ಯಾರಿಗಾದ್ರೂ ಕೊಡ್ಲಿಕ್ಕೆ ಇಡುದು, ಇಲ್ಲಿ ಇಂಥದಕ್ಕೆ ಆಡ್ಲಿಕ್ಕೆ 1 ದಿರಮ್ ಇಡಬೇಕು ಚೇಂಜ್. ಅಬ್ಬಾ, ವರ್ಕ್ ಆಗುದಿಲ್ಲವೇನ ಮಾರ್ಯ? ಹೋಯ್ತು ನನ್ನ 1 ದಿರಮ್. ನೀನು ಆಡು ನೋಡುವ, ಆಡುವ ಟೈಮಲ್ಲಿ ಮಾತಾಡುದು ಎಂತಕ್ಕೆ? ಜಕ್ಕೆ ಹಾಕಿ. ಇಲ್ಲಿ ಒಂದು ಮಸಾಜಿಂಗ್ ಚೇರ್ಸ್ ಇಟ್ಟಿದ್ದಾರೆ. ಮಕ್ಕಳು ಅದರಲ್ಲಿ ತಿರುಗುವಾಗ ತಂದೆ ತಾಯಂದಿರು ಮಸಾಜ್ ಮಾಡ್ಬೋದು. ವೀನಕ್ಕ ಮಾಡ್ತೀರಾ? ಅವರು ಮಕ್ಕಳನ್ನು ಸಹ ಆಡುವ ಟೈಮ್. ಒಂದು ಸೀನಿಯರ್ ಸಿಟಿಸನ್ ಮಗು, ಒಂದು LKG ಮಗು. ಇಲ್ಲಿ 1 ದಿರಮ್ ಹಾಕ್ಲಿಕ್ಕೆ ಏನ ನೋಡುವ, ಗೊತ್ತಿಲ್ಲ, ಎಲ್ಲಿ ಸಹ ಬರಿಲ್ಲ 1 ದಿರಮ್ ಅಂತ. ನೋಡುವ, ಹಾಕು. ಸ್ಟಾರ್ಟ್ ಆಯ್ತಾ? ಹಿಂದೆ ಹೋಗಿ, ಹೊರಗೆ ಹೊರಗೆ, ಹಿಂದೆ ಹೊರಗೆ. ಸ್ಟಾರ್ಟ್ ಆಯ್ತಾ? ರಿಲ್ಯಾಕ್ಸ್ ಮಾಡಿ, ಕೈ ಇಲ್ಲಿ ಇಡಿ. ಹಾಂ, ರಿಲ್ಯಾಕ್ಸ್ ಮಾಡಿ, ಕಣ್ಣು ಮುಚ್ಚಿ. ಹಾಂ, ರಿಲ್ಯಾಕ್ಸ್.
ಒಂದು ನಿಮಿಷ ಮಸಾಜ್ ಮಾಡ್ತದೆ. ಹಿಂದೆ ಹೋದ್ರು ವೀನಕ್ಕ, ಮಲಗಿಸ್ತಿದ್ದಾರ. ಇರ್ಲಿ ಇರ್ಲಿ ಇರ್ಲಿ, ಎಂತ ಆಗುದಿಲ್ಲ, ಎಂತ ಆಗುದಿಲ್ಲ, ಟೆನ್ಷನ್ ಮಾಡಬೇಡಿ. ಹಿಂದೆ ಹೊರಗೆ ಹೊರಗೆ ಹೊರಗೆ, ನೋ ಪ್ರಾಬ್ಲಮ್. ಕೈ ಸಾಕಾದ್ರೆ ಕೆಳಗೆ ಇಡಿ. ಓ ಅಕ್ಕ, ನೀವು ಸ್ವಲ್ಪ ನಿಲ್ಲಿಸ್ತೀರಾ ನಿಮ್ಮ ಪ್ಯಾಮ್ ಪ್ಯಾಮ್ ಬ್ಯಾಂಡ್? ಅಕ್ಕ ಖುಷಿ ಆಗ್ತಾ ಉಂಟು, ಮುಖದಲ್ಲಿ ನಗು. ಸುಮಾರು ಹೊತ್ತಾಯ್ತು ವೀನಕ್ಕ ಹಾಗೆ ಇದ್ದಾರೆ. ಚೇಚಿ ವೀನಕ್ಕ ಒಳ್ಳೆ ಅಲ್ಲ, ಮಕ್ಕಳು ಆಡುವಾಗ ತಂದೆ ತಾಯಿ ಸಹ ರಿಲ್ಯಾಕ್ಸ್ ಮಾಡ್ಬೋದು. ನೋವಿದ್ದವ್ರಿಗೆಲ್ಲ ಆಗ್ಲಿಕ್ಕಿಲ್ಲ, ಸರಿ ಇದ್ದ ಎಲ್ಲೂ ಸಹ ಮುರಿದು ಬಿಡ್ಬೋದು ಇದು. ಸೊ ಸ್ವಲ್ಪ ನೋಡಿ ಕುತ್ಕೊಳ್ಬೇಕಾಗ್ತದೆ. ಇಲ್ಲ ಇಲ್ಲ, ಆಗ್ಲಿಲ್ಲ ವೀನಕ್ಕ, ಅದು ಹಿಂದೆ ತರ್ತದೆ. ರಿಲ್ಯಾಕ್ಸ್ ಮಾಡಿ. ಒಂದು ದಿನಮ್ಗೆ ಆಗ್ಬೋದು. ಎಷ್ಟು ಹೊತ್ತು ಮಾಡಿಸಿತು ಮಸಾಜ್. ವೀನಕ್ಕಗೆ ನಿದ್ದೆ ಅಮಾಲಲ್ಲಿದ್ದೆ. ಸೌಟ್ ಸಹ ಸಿಗ್ತದೆ, ಭಾರಿ ಒಳ್ಳೆ ಸೌಟ್. 12.99 ಇದಕ್ಕೆ. ಇದು ಭರಣಿ ನೋಡಿ, 24.99 ಇದು. ಒಳ್ಳೆ ಉಂಟು, ಕ್ವಾಲಿಟಿ ಒಳ್ಳೆ ಉಂಟು, ಬಟ್ ರೇಟ್ ಜಾಸ್ತಿ.
ಎಲ್ಲ ಟೈಪುದು ಮಣ್ಣಿನ ಪಾತ್ರೆಯಲ್ಲಿ ಸಿಗ್ತದಾಯ್ತಾ, ಆದರೆ ರೇಟ್ ಮಾತ್ರ ಸ್ವಲ್ಪ ಜಾಸ್ತಿ. ನಾನು ಊರಿಂದ 350ಕ್ಕೆ ತಂದಿದ್ರೆ ಆ ಸೇಮ್ ಪಾತ್ರೆಗೆ ಇಲ್ಲಿ 600 ರೂಪಾಯಿ, 700 ರೂಪಾಯಿ ಇರ್ತದೆ. ಮಣ್ಣಿನ ಪಾತ್ರೆ ಬ್ಯಾಲೆನ್ಸ್ ಮಾಡಲಿಕ್ಕೆ ಅಡಿಯಲ್ಲಿ ಇದನ್ನು ಇಡ್ತಾರೆ.
ಹತ್ತಿ ನೋಡ ಕಸ್ಟಮರ್ಸ್. ಮತ್ತೆ ಮೇಲೆ ಕೂತ್ಕೊಳ್ತೀಯಾ? ಯಮ್ಮ ದೇವ. ಶಾಪಿಂಗ್ ಎಲ್ಲ ಮಾಡಿ ಆಯ್ತು, ಮನೆಗೆ ಹೋಗಿ ತೋರಿಸ್ತೇನೆ ಆಯ್ತಾ. ಅಬ್ಬಾ, ಡ್ರೈವರ್ಗೆ ಸಾಕಾಯ್ತು. ರೆಡಿಯಾ? ರೈಟ್ಸ್ ಪೋಯಾ? ರೈಟ್ಸ್
Boy, let's go to home and speed go.
ಯಾರು ಸಹ ನೆನೆಸ್ಬೇಕು ಒಳ್ಳೆ ಅಡ್ವೆಂಚರ್ ರೈಡಿಗೆ ಹೋಗುದಂತ, ಹೋಗುದು ಮನೆಗೆ. ಶಾಪಿಂಗ್ ಸೆಂಟರ್ ದೊಡ್ಡ ಉಂಟು, ಬಟ್ ಹೆಚ್ಚು ಜನ ಇಲ್ಲ. ಪಾರ್ಕಿಂಗ್ ನೋಡಿ ಅಂತ ಎಷ್ಟು ಖಾಲಿ ಉಂಟು. ಅದೇ ನಾವು ನೆಕ್ಸ್ಟ್ ಹೋದ್ರೆ ರಾಶಿ ಜನ. ಇಲ್ಲಿ ಫುಲ್ ಖಾಲಿ, ಯಾಕಂದ್ರೆ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಉಂಟಲ್ಲ, ಅದಕ್ಕೆ ಸ್ವಲ್ಪ ಕಮ್ಮಿ ಜನರು ಬರುದು. ಮತ್ತೆ ಇಲ್ಲಿ ಇರುವ ಜನರ ಹತ್ರ, ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಇರುವ ಜನರ ಹತ್ರ, ವರ್ಕರ್ಸ್ ಹತ್ರ ಎಲ್ಲ ಇದಿರುದಿಲ್ಲ, ಗಾಡಿ ಇರುದಿಲ್ಲ, ಅವ್ರು ನಡೆದುಕೊಂಡೇ ಬಂದು ಹೋಗ್ತಾರೆ. ಇದುವೇ ಇಂಡಸ್ಟ್ರಿಯಲ್ ಏರಿಯಾ.
ಡ್ಯಾಡಿದೆಲ್ಲ ಆಯಿತು, ಸೆಟ್ ಮಾಡಿ ಆಯಿತು, ಅವ್ರ ಮನೆಗೆ ಬಂದರು. ಸೊ ಇವತ್ತು ಅಕ್ಕ, ನನ್ನ ಅಕ್ಕ ಹೊರಡಲಿಕ್ಕೆ ಇವತ್ತು. ಸೊ ಮಾತಾಡಿ ಎಲ್ಲ ಆಯಿತು. ಅವಳದು ಸಂಜೆದು ಫ್ಲೈಟ್. ಸೊ ಇನ್ನೂ ಅಪ್ಪನ ಬರ್ಡೇ ಉಂಟು, ಸೊ ಅದಕ್ಕೆ ಅವಳು ಬರುವಳು. ಸದ್ಯಕ್ಕೆ ಇನ್ನು ಡೌಟ್. ಕೆಲಸ ಮಾಡ್ತಾಳೆ ಅವಳು, ಕೆಲಸ ಮಾಡ್ತಾಳೆ, ಅದರಿಂದಾಗಿ ಬರುವುದು ಹೋಗುದು ಕಷ್ಟ. ಆದರೆ ಎಮರ್ಜೆನ್ಸಿ ಇದ್ದಾಗ ಡೆಫಿನೆಟ್ಲಿ ಮಕ್ಕಳಾದವರು ಬರುವುದು ನಮ್ಮ ರೆಸ್ಪಾನ್ಸಿಬಿಲಿಟಿ ಅಲ್ಲ. ಚಿಕ್ಕ ಇರುವಾಗ ನಮ್ಮನ್ನು ಇಷ್ಟು ಒಳ್ಳೆಯಲ್ಲಿ ನೋಡಿದ್ದಾರೆ. ಸೊ ಇನ್ನು ನಮ್ಮ ಟರ್ನ್ ನೋಡಲಿಕ್ಕೆ ಅವರನ್ನು. ಹತ್ರ ಸೂಪರ್ ಮಾರ್ಕೆಟ್ ಉಂಟಲ್ಲ, ನಾವು ಹೋಗಿದ್ದೇವಲ್ಲ ಈಗ. ಸೊ ಅದರಿಂದ ಎಂತೆಲ್ಲ ತಂದೆ ತೋರಿಸ್ತೇನೆ. ಇದು ಬಟರ್ ಪಂಪ್ಕಿನ್, ಪಂಪ್ಕಿನ್ ಬರ್ತದಲ್ಲ, ಸೊ ಅದರದ್ದೇ ಬಟರ್ ವರ್ಷನ್. ಸೊ ನನ್ನ ಫ್ರೆಂಡ್ ಹೇಳ್ತಿದ್ದಿದ್ದು ಭಾರಿ ಹೆಲ್ದಿ ಸಹ, ಭಾರಿ ಟೇಸ್ಟಿ ಸಹ ಅಂತೇಳಿ. ಅದಕ್ಕೊಂದು ತಂದೆ, ಟ್ರೈ ಮಾಡುವ ಅಂತೇಳಿ. ಇದಕ್ಕೆ ಎಷ್ಟು? 2 ದಿರಮ್, 2.35 ಅಂದರೆ 2.5 ದಿರಮ್ ಇದಕ್ಕೆ. ಮತ್ತು ಸ್ಟ್ರಾಬೆರಿ ತಂದೆ, ಸ್ಟ್ರಾಬೆರಿಗೆ 15 ದಿರಮ್. ಕಿಯಾರಾಗೆ ಇಷ್ಟ ಸ್ಟ್ರಾಬೆರಿ, ಅವಳ ಟಿಫಿನ್ಗೆ ಆಗ್ತದೆ. ಸೊ ಶಾಲೆಗೆ ಹೋಗುವಾಗ ಯೂಸ್ ಆಗ್ತದೆ. ಸೊ ಅದಕ್ಕೆ ನಾನು ತಂದೆ. ಮತ್ತು ಬ್ಲೂಬೆರೀಸ್ ತಂದೆ, ಅವಳಿಗೆ ಬೆರೀಸ್ ಅಂದರೆ ಇಷ್ಟ. ಮತ್ತು ಬ್ಲೂಬೆರೀಸ್ಗೆ 5 ದಿರಮ್, ಬ್ಲ್ಯಾಕ್ ಬೆರೀಸ್ಗೆ 15 ದಿರಮ್. ಸೊ ಇದೊಂದು ತಂದೆ, ಅವಳ ಟಿಫಿನ್ಗೆ ಯೂಸ್ ಆಗ್ತದೆ. ಮಕ್ಕಳೆಲ್ಲ ಬೆರೀಸ್ ತಿಂದರೆ ಒಳ್ಳೆ, ಇದರಲ್ಲೆಲ್ಲ ಒಳ್ಳೆ ವಿಟಮಿನ್ ಸಿ ಉಂಟು. ಮತ್ತು ಇದು ತಂದೆ, ಕ್ಯೂಕುಂಬರ್ಸ್ ತಂದೆ. ಕ್ಯೂಕುಂಬರ್ಸ್ಗೆ ಈಗ ರೇಟ್ ಜಾಸ್ತಿ ಆಗಿದೆ, 6 ದಿರಮ್ ಆಗಿದೆ. ಸೊ ಇದು 3 ದಿರಮ್ದು ತಂದೆ, ಅರ್ಧ ಕೆಜಿ ತಂದೆ. 3.95, 4 ದಿರಮ್ ಇದಕ್ಕೆ. ಮತ್ತು ಇದು ತಂದೆ, ಬೂದಿ ಕುಂಬಳಕಾಯಿ, ಇದಕ್ಕೆ 3 ದಿರಮ್. ಮತ್ತು ಕ್ಯಾಬೇಜ್ ತಂದೆ, ಕ್ಯಾಬೇಜ್ಗೆ 3 ದಿರಮ್, 2.29 ಅಂದರೆ 2.5 ದಿರಮ್ ಇದಕ್ಕೆ. ಮತ್ತು ಇದು ಮಟ್ಟುಗುಳ್ಳ ಅಲ್ಲ, ಇದು ನಾರ್ಮಲ್ ಗುಳ್ಳವೇ. ಇದಕ್ಕೆ 2.5, 2.5 ದಿರಮ್, ಮೂರು ಪೀಸ್ ತಂದೆ. ಮತ್ತು ಇದು ಚೈನಾದು ಪಿಯರ್ಸ್, ಚೈನಾದು ಪಿಯರ್ಸ್, ಚೈನಾನವರಾಗಿ ನೋಡಲಿಕ್ಕೆ ಚಂದ ಉಂಟಲ್ಲ. ಸೊ ಇದಕ್ಕೆ ಇದೊಂದು ಮೂರು ಮೂರು ತಂದೆ. ಇದಕ್ಕೆ ಎಷ್ಟು ದಿರಮ್ ಮಾರೆ? ಇದಕ್ಕೆ 2.77 ಅಂದರೆ 3 ದಿರಮ್. ಇದರ ಉಳ್ದದ್ದೆಲ್ಲ ಚೇಂಜ್ ಕೊಡುವುದಿಲ್ಲ ಅವರು. ಸೊ 2.7 ಅಂದರೆ 3 ದಿರಮೆ. ಮತ್ತು ಇದು ಕ್ಲಸ್ಟರ್ ಬೀನ್ಸ್. ಕ್ಲಸ್ಟರ್ ಬೀನ್ಸಿಗೆ ಇದು ಗವಾರ್ ಅಂತೇಳಿ ಕರೀತಾರೆ. ನನ್ನ ಮಮ್ಮಿ ಬಾಂಬೆಯಲ್ಲೆಲ್ಲ ಇದು ಗವಾರ್ ಬಾಜಿ ಅಂತೇಳಿ ಕರೀತಾರೆ, ಚಟ್ಟೆ ಬೀನ್ಸ್ ಇದು. ಸೊ ಇದಕ್ಕೆ 4 ದಿರಮ್, 3.5 ದಿರಮ್. ಇದು ಹೇಗಿರ್ತದೆ ಗೊತ್ತುಂಟ ನೋಡಲಿಕ್ಕೆ? ಚಟ್ಟೆ ಬೀನ್ಸ್ ಇದು ಕನ್ನಡದಲ್ಲಿ ಎಂತ ಕರೀತಾರೆ ಗೊತ್ತಿಲ್ಲ. ನೋಡಿ, ಚಟ್ಟೆ ಇರ್ತದೆ. ನಾರ್ಮಲ್ ಬೀನ್ಸ್ ಸ್ವಲ್ಪ ಪ್ಲಂಪಿ ಪ್ಲಂಪಿ ಇರ್ತದಲ್ಲ, ಇದು ಸ್ವಲ್ಪ ಚಟ್ಟೆ ಸಪೂರ. ಬೇಬಿ ಪೈನಾಪಲ್ ತಂದೆ. ಬೇಬಿ ಪೈನಾಪಲ್ಗೆ 10 ದಿರಮ್. ಬೇಬಿಯಾಗಿ ಉಂಟು ಚಿಕ್ಕದಾಗಿ, ಬಟ್ ಒಳ್ಳೆ ಸ್ವೀಟ್ ಇರ್ತದೆ, ಒಳ್ಳೆ ಸ್ವೀಟ್ ಇರ್ತದೆ, ಕಲರ್ ಒಳ್ಳೆ ಉಂಟು. ಮತ್ತು ಟಾಯ್ಲೆಟ್ ಕ್ಲೀನರ್ ತಂದೆ. ಇದೊಂದು ಹೊಸತು ಕಂಪನಿ ಆಯಿತಾ, ಬೇರೆ ಕಂಪನಿ ಸಹ ನಾವು ಟ್ರೈ ಮಾಡಬೇಕಲ್ಲ. ಇದ್ದ ಬಂದ ದೊಡ್ಡ ದೊಡ್ಡ ಕಂಪನಿಗೆ ಯಾಕೆ ನಾವು ಹೆಚ್ಚು ಲಾಭ ಕೊಡೋದು? ಸೊ ಇದೊಂದು ಹೊಸತು ಕಂಪನಿ, ಟ್ರೈ ಮಾಡುವಂತ ತಂದೇನೆ. ಇದು ಎರಡಕ್ಕೆ 8 ದಿರಮ್. ಮತ್ತು ಕಿಯಾರಾಗಿ ವಾಟರ್ ವೈಪ್ಸ್ ತಂದೆ. ಇದಕ್ಕೆ 1 ದಿರಮ್, ಒಂದು ಪ್ಯಾಕೆಟ್ಗೆ 1 ದಿರಮ್. ಸೊ ಎರಡು ತಂದೆ.
ಒಂದು ದಿರಮ್ಮ, ಒಂದಕ್ಕೆ 2 ದಿರಮ್, 2 ದಿರಮ್. ಇದು ಒಂದು ಪ್ಯಾಕೆಟ್ಗೆ 2 ದಿರಮ್. ಸೊ ಎರಡು ಪ್ಯಾಕೆಟ್ಗೆ 4 ದಿರಮ್. ಮತ್ತು ಇದಕ್ಕೆ 4 ದಿರಮ್ ಇಷ್ಟು ದೊಡ್ಡದಕ್ಕೆ. ಇದು ಸಹ ಒಳ್ಳೆ ಆಫರ್ ಇತ್ತು, 3-4 ದಿರಮ್ಗೆ ಇಷ್ಟು ದೊಡ್ಡ ಪ್ಯಾಕೆಟ್. ಸೊ ಇದೊಂದು ತಂದೆ. ಮತ್ತು ಚಿಯಾ ಸೀಡ್ಸ್ ತಂದೆ. ಚಿಯಾ ಸೀಡ್ಸ್ ಇದಕ್ಕೆ 6 ದಿರಮ್ಸ್, ಒಳ್ಳೆ ಉಂಟು. ಸೊ ಇದು ಯೂಸ್ ಆಗ್ತದೆ. ಮತ್ತು ಫ್ಲ್ಯಾಕ್ಸ್ ಸೀಡ್ಸ್ ತಂದೆ, ಇದಕ್ಕೆ 5.5 ದಿರಮ್ಸ್ ಇಷ್ಟಕ್ಕೆ. ಸೊ ಇಷ್ಟೆಲ್ಲ ಐಟಮ್ಸ್ ತಂದೆ.
Daddy discharge ಆದರು. ಡಿಸ್ಚಾರ್ಜ್ ಆಗಿ ಫ್ರೈಡೇ ಡಿಸ್ಚಾರ್ಜ್ ಆದದ್ದು ಅವರು. ಸೊ ಸ್ಯಾಟರ್ಡೇ ನನ್ನ ಅಕ್ಕ ವಾಪಸ್ ಹೋದ್ಲು, ಬೊಂಬೈಗೆ ಹೋದ್ಲು ಅವಳು. ಯಾಕಂದರೆ ಅವಳಿಗೆ ಸಹ ಇನ್ನು ಜಾಯ್ನ್ ಆಗಬೇಕಲ್ಲ ಕೆಲಸ, ಸೊ ಅವಳು ಹೋದ್ಲು. ಇನ್ನು ಮಮ್ಮಿ ನೋಡಿಕೊಳ್ಬೋದು, ಯಾಕಂದರೆ ಇನ್ನೂ ಬರೋದು ಸ್ಟ್ರಿಕ್ಟ್ ಡಯಟ್ ಮತ್ತು ಟೈಮಲ್ಲಿ ಮೆಡಿಸಿನ್ಸ್ ತಿನ್ನೋದು. ಮತ್ತು ಅವ್ರಿಗೆ ನೀರು ಕುಡಿಲಿಕ್ಕೆ ಸಹ ರೆಸ್ಟ್ರಿಕ್ಷನ್ಸ್ ಉಂಟು, ಇಷ್ಟೇ ml ನೀರು ಕುಡಿಬೋದು ಅಂತೇಳಿ. ಸೊ ಅದೆಲ್ಲ ಸ್ಟ್ರಿಕ್ಟ್ಲಿ ಅವರು ಫಾಲೋ ಮಾಡಬೇಕು. ಮತ್ತು 15 ಡೇಸ್ ಆದ ಮೇಲೆ ಅವ್ರಿಗೆ ಫಾಲೋ ಅಪ್ ಚೆಕಪ್ ಉಂಟು ಸೇಮ್ ಡಾಕ್ಟರ್ ಒಟ್ಟಿಗೆ. ಮತ್ತು ಅವರು ಎಂತ ಸಹ ಡಯಟ್ ರಿವೈಸ್ ಮಾಡ್ಬೋದಾ, ನೀರು ಜಾಸ್ತಿ ಮಾಡ್ಬೋದಾ ಎಲ್ಲ ಹೇಳ್ತಾರೆ. ಸೊ ಸದ್ಯಕ್ಕೆ ಆ ಡಯಟನ್ನೇ 15 ಡೇಸ್ ಅವ್ರು ಸ್ಟ್ರಿಕ್ಟ್ಲಿ ಫಾಲೋ ಮಾಡಬೇಕು. ಭಾರಿ ಒಂದು ಖುಷಿಯ ವಿಷಯ ನಮಗೆ, ದೊಡ್ಡ ಟೆಸ್ಟಿಮೋನಿ ನಮ್ಮ ಲೈಫುದು, ಸೆಕೆಂಡ್ ಲೈಫ್ ಅಂತೇಳಿ ಹೇಳ್ಬೋದು ಡ್ಯಾಡಿದು. ಯಾಕಂದರೆ ಅವರು ಸಹ ತುಂಬ ನೋವು ತಿಂದಿದ್ದಾರೆ, ಬಟ್ ಎಲ್ಲ ಗಾಡ್ಸ್ ಗ್ರೇಸ್ ಅಷ್ಟೇ. ಅವರು ಇವತ್ತು ಇದ್ದಾರೆ, ಒಳ್ಳೆ ಹೆಲ್ದಿ ಇದ್ದಾರೆ, ಎಲ್ಲ ಗಾಡ್ಸ್ ಗ್ರೇಸ್, ದೇವರ ಆಶೀರ್ವಾದ ಅಷ್ಟೇ. ಕೈ ಮುಗಿದು ಪ್ರೇಯರ್ ಮಾಡಿದವ್ರಿಗೆ ಯಾವತ್ತೂ ದೇವರ ಕೈ ಬಿಡೋದಿಲ್ಲ ಅಲ್ಲ. ಸೊ ನನ್ನ ಡ್ಯಾಡಿ ಒಂದು ದೊಡ್ಡ ಸಾಕ್ಷಿ. ಹಸ್ಬೆಂಡ್ ಇಮಿಡಿಯೇಟ್ಲಿ, ಅಂದರೆ ಫ್ರೈಡೇ ನಮಗೆ ಗೊತ್ತಾದದ್ದು, ಫ್ರೈಡೇವೇ ಅವ್ರು ಹೊರಟಿದ್ದಾರೆ. ರಾತ್ರಿಗೆ ಹೊರಟು ವಿದಿನ್ 8 ಅವರ್ಸ್, ನಮಗೆ ಗೊತ್ತಾದ ಟೈಮಿಂದ 8 ಅವರ್ಸಲ್ಲಿ ಅವರಿದ್ದಾರೆ ಮಮ್ಮಿ ಡ್ಯಾಡಿ ಒಟ್ಟಿಗೆ. ಸೊ ಅಷ್ಟು ಬೇಗ ಅವರೆಲ್ಲ ಕೆಲಸ, ಆಫೀಸ್ ಕೆಲಸ ಎಲ್ಲ ಬಿಟ್ಟು ಇಮಿಡಿಯೇಟ್ಲಿ ಹೋಗಿದ್ರು. ಆಫೀಸ್ದವ್ರು ಸಹ ತುಂಬ ಸಪೋರ್ಟ್ ಮಾಡಿದರು ಅವರಿಗೆ. ಯಾಕಂದರೆ ಒಬ್ಬರು ಇಮಿಡಿಯೇಟ್ಲಿ ಎಲ್ಲ ಕೆಲಸ ಬಿಟ್ಟು ಹೋಗಬೇಕಾದ್ರೆ ಬೇರೆಯವರು ಆ ಕೆಲಸ ಮಾಡಬೇಕಲ್ಲ. ಸೊ ಎಲ್ಲರೂ ಸಹ ಎಮರ್ಜೆನ್ಸಿ ಆದ ಕಾರಣ ತುಂಬ ಸಪೋರ್ಟ್ ಮಾಡಿದ್ರು. ಮ್ಯಾನೇಜರ್ ಕಾಲ್ ಮಾಡಿ ಎಲ್ಲ ಮಾತಾಡಿದ್ರು. ಮಂಡೇ ಅವ್ರಿಗೆ ಅಟ್ ಎನಿ ಕಾಸ್ಟ್ ಹೋಗಬೇಕು, ಯಾಕಂದರೆ ಇನ್ನೊಬ್ಬರು ಟ್ರೈನಿಂಗ್ಗೆ ಹೋಗ್ತಿದ್ದಾರೆ. ಅದರಿಂದಾಗಿ ಇಡೀ ಆಫೀಸನ್ನು ಟೇಕ್ ಓವರ್ ಮಾಡಬೇಕಾಗ್ತದೆ ನನ್ನ ಹಸ್ಬೆಂಡ್ಗೆ. ಸೊ ಅವ್ರು ಮಂಡೇ ಬರ್ತಿದ್ದಾರೆ, ಸಂಡೇ ಹೊರಟು ಬರ್ತಿದ್ದಾರೆ. ಮಂಡೇ ಅವ್ರಿಗೆ ಜಾಯ್ನ್ ಆಗಬೇಕು ಕೆಲಸ. ಸೊ ಅಟ್ ಕರೆಂಟ್ ಸಿಚುವೇಶನ್ ಒಳ್ಳೆ ಉಂಟು. ಡ್ಯಾಡಿ ಈಗ ರಿಕವರ್ ಸ್ಟೇಜಲ್ಲಿ ಇದ್ದಾರೆ. ತಾವೆಲ್ಲರೂ ಸಹ ಪ್ರೇಯರ್ ಮಾಡಿದ್ದಕ್ಕೆ ತುಂಬ ತುಂಬ thanks ಆಯಿತಾ. ಕಂಟಿನ್ಯೂ ಮಾಡಿ ಪ್ರೇಯರ್ ಮಾಡೋದಕ್ಕೆ, ಬೇಗನೆ ರಿಕವರ್ ಆಗಲಿ. ಅವ್ರು ತಗೊಳ್ಳುವ ಮೆಡಿಸಿನ್ಸ್ ಇರಲಿ, ಅವರು ತಿನ್ನುವ ಫುಡ್ ಇರಲಿ, ಎಲ್ಲ ಒಳ್ಳೆ ರೀತಿಯಲ್ಲಿ ಅವ್ರಿಗೆ ಗುಣ ಮಾಡಲಿಕ್ಕೆ ಹೆಲ್ಪ್ ಮಾಡಲಿ ಅಂತೇಳಿ ಪ್ರೇಯರ್ ಮಾಡಿ ಆಯಿತಾ. ಬರ್ಡೇಗೆ ವಿಶ್ ಮಾಡಲಿಕ್ಕೆ ರಿಕ್ವೆಸ್ಟ್ ಬಂದಿದೆ. ರೀದಾ ಫಾತಿಮಾನ ಬರ್ಡೇ ಯಾವಾಗಂತ ಹೇಳಿಲ್ಲ. Happy birthday, Rida Fatima. God bless you with all good health, wealth and happiness always.
ಫಾತಿಮಾದ ಬರ್ಡೇಯಾ?
ಹೌದೌದು, ವಿಶ್ ಮಾಡ್ಬೋದಾ?
Happy birthday to you. Happy birthday to you. Happy birthday, happy birthday, happy birthday to you.
ಸೆಪ್ಟೆಂಬರ್ 14ಗೆ ಯೋಹಾನ್ನ ಬರ್ಡೇ, ಫೋರ್ತ್ ಬರ್ಡೇ. ಕಿಯಾರನ್ನು ತುಂಬ ಇಷ್ಟಪಟ್ಟು ನೋಡ್ತಾನೆ. Thank you so much, Yohan. Happy birthday. God bless you with all good health, wealth and happiness always. Wish ಮಾಡು ಮಗ.
Happy birthday to you. Happy birthday to you. Happy birthday, happy birthday, happy birthday to Yay!
ಅದೇನು ಪಗರಿದು? ಅಮಿತಾನ ಬರ್ಡೇ ಸೆಪ್ಟೆಂಬರ್ 19ಗೆ. Happy birthday, Amita. God bless you with all good health, wealth and happiness always.
Happy birthday to you. Happy birthday to you. Happy birthday, happy birthday, happy birthday to you. Yay! Happy birthday to you.
ಈ ವ್ಲಾಗನ್ನು ನಾನು ಇಲ್ಲೇ ಎಂಡ್ ಮಾಡ್ತೇನೆ, ಆಯ್ತಾ? ಇಷ್ಟ ಆದರೆ ಲೈಕ್ ಮಾಡಿ, ತುಂಬ ಇಷ್ಟ ಆದರೆ ಕಮೆಂಟ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡ್ಲಿಕ್ಕಂತೂ ಮರಿಬೇಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗುವಲ್ಲ, ಅಷ್ಟರಿಗೆ take care, bye bye.
Here we meet once again.